ಇಷ್ಟನ್ನು ಹೇಳಲಿಕ್ಕೆ ಎಷ್ಟು ಹೊತ್ತು ತಕೊಂಡೆ, ಅದನ್ನು ನಾನು ನೋಡ್ತಾ ನಿಂತ್ಕೊಳ್ಳಿ ಅಲ್ವಾ?
ಅಲ್ಲ, ನಮಗ್
ನಾನು ಯಾಕೆ ತಟ್ಟನೆಯನ್ನು ಹೇಳಬೇಕು? ನಾನು ಏನು ಮಾಡ್ತೇನಂತ ನೋಡುವಾಗಲೇ ಕೊಂಡು ಹೋಗುವ ಹೊಣೆ ನಮಗೆ ಬಿಟ್ಟರೆ ಕಚ್ಚಿದ ನಿಮಗಲ್ಲ.
ಯಾಕೆ ಗೊತ್ತು? ಸರಿ ಅಲ್ಲ, ನಿಮಗಷ್ಟು ಜವಾಬ್ದಾರಿ ಉಂಟು ಅಂತಂದ್ರೆ ಬೇಗ ಮುಗಿಸ್ಬೋದು ಅಂತ.
ಖಂಡಿತ ಅದನ್ನು ನೆನಪಿಸುವಾಗ ಅಗತ್ಯಗಳಿಲ್ಲ.
ಹಾ ಹ್ಮ್
ಅಯ್ಯ,
ನೀನು ಹುಡುಗ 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 ಬೆಳಗಿನ ನುಡಿಯ
ಹಾ
ಅದು ಬೇಡ. ಈ ಜಾತಿ ಉಬ್ಬಿಸುವವ್ರನ್ನ ಬಹಳ ಜನರನ್ನು ನೋಡಿದ್ದೇನೆ ನಾ.
ಅಲ್ಲ, ಹಾಗಲ್ಲ.
ಏನು ಉಲ್ಲಾಸ ನಿನ್ನದ್ದು?
ಅಲ್ವಾ?
ಈ ಸೇನೆಗೆ ನಾಯಕ ನೀನೇ ಅಲ್ವಾ?
ಹೌದು,
ಹಾಗಾದ್ರೆ ಉಲ್ಲಾಸ ನಾಯಕ ಅಲ್ಲ.
ನನಗೆ ಒಡನಾಟ ಇಲ್ಲ, ಥಟ್ಟನೆ ಹೇಳ್ಬೇಕು.
ನನಗೇನಂದ್ರೆ ಅಲ್ಲ, ನೀನು ಇಷ್ಟನ್ನು ಹೇಳಲಿಕ್ಕೆ ಎಷ್ಟು ಹೊತ್ತು ತಕೊಂಡೆ, ಅದನ್ನು ನಾನು ನೋಡ್ತಾ ನಿಂತ್ಕೊಳ್ಳಿ ಅಲ್ವಾ?
ಹಾ ಅಲ್ಲ, ನಮಗ್
ನಾನು ಯಾಕೆ ತಟ್ಟನೆಯನ್ನು ಹೇಳಬೇಕು? ನಾನು ಏನು ಮಾಡ್ತೇನಂತ ನೋಡುವಾಗಲೇ
ಯಾಕೆ ಗೊತ್ತು? ಸರಿ, ಯಾಕೆ ಗೊತ್ತಾ? ನಾನು ಅಷ್ಟು ವಿಳಂಬ ಮಾಡಬಹುದು, ನಮಗೆ ನಿರ್ದಿಷ್ಟತೆ ಇಲ್ಲ. ನಿಮಗಾಗಲ್ಲ. ಅಶ್ವಮೇಧ ಇಂತಿಷ್ಟೇ ದಿನದಲ್ಲಿ ಮುಗಿಬೇಕು ಅಂತ ಉಂಟಲ್ಲ.
ಅದನ್ನು ಹೇಳಬೇಕಾದ್ರೂ ನಮಗೆ ಅವಧಿ ಉಂಟು, ವರ್ಷಾಂತ್ಯದಲ್ಲಿ ಸೇರಬೇಕು.
ಹಾ ಅಲ್ವಾ?
ಅದನ್ನು ಕೊಂಡು ಹೋಗುವ ಹೊಣೆ ನಮಗೆ ಬಿಟ್ಟರೆ ಕಚ್ಚಿದ ನಿಮಗಲ್ಲ.
ಅಲ್ಲ, ನಿಮಗಷ್ಟು ಜವಾಬ್ದಾರಿ ಉಂಟು ಅಂತಂದ್ರೆ ಬೇಗ ಮುಗಿಸ್ಬೋದು ಅಂತ.
ಖಂಡಿತ ಅದನ್ನು ನೆನಪಿಸುವಾಗ ಅಗತ್ಯಗಳಿಲ್ಲ.
ಹಾ ಹ್ಮ್
ಅಯ್ಯ, ನಿನ್ನ ಪ್ರಶ್ನೆಗಳಿಗೆ ತಟ್ಟನೆ ಉತ್ತರ ಕೊಡಬೇಕು.
ಹಾ
ಜೀವನದ ಸುದೀರ್ಘ ಅನುಭವವನ್ನು ಹೊಂದಿದ ಅರ್ಜುನನಿಗೆ ಸುಧನ್ವನ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ರೆ ಮತ್ಯಾವುದೋ ಹೊಸ ಕೋಷ್ಟಕವನ್ನು ಓದಿ ಹೇಳಬೇಕಾದ ಅಗತ್ಯ ಇಲ್ಲ.
ಹಾ ಹಾ ಯಪ್ಪ,
ನಮ್ಮ ಜೀವನದ ಅನುಭವವೇ ಸಾಕು.
ಸಾಕು ಸಾಕು ಸಾಕು.
ಆದರೆ ನನ್ನದೊಂದು ಅಭ್ಯಾಸ, ನನ್ನ ಅಭ್ಯಾಸ ಅಲ್ಲ, ಇದು ಎಲ್ಲರಿಗೂ ಇರಲಿ ಅಂತ ಹೇಳುವವ ನಾನು.
ಹಾ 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 ಅನ್ವಯ ಆಗ್ಲಿ ಅಂತ ಹೇಳುದು.
ಯಾಕೆ ಕೇಳು, ನಾವು ಏನು ಹೇಳಿದ್ರು ಕೇಳಿದವರಿಗೆ ನಾವು ಏನು ಹೇಳಿದ್ದು ಅಂತ ಅರ್ಥ ಆಗಬೇಕು ಒಂದನೇದು.
ಹಾ ಹಾ ಹೌದು. ಹಾ ಹಾ
ಎರಡನೇದು, ನಾವು ಏನು ಕೇಳಿದ್ರು ಅವ ಏನು ಹೇಳಿದೆ ಎನ್ನುವುದು ಚೆನ್ನಾಗಿ ಕೇಳಿದ್ವಿ.
ಹಾ
ನಾನು ಕೇಳಿದ್ದೇನೆ ನೀನು ಹೇಳಿದ್ದನ್ನು.
ಹೌದಾ?
ಹೌದೌದು, ಇಷ್ಟು ಹೇಳಿದ ನೀನು
ಹೌದಾ? ನಾನು ಸುಧನ್ವ. ಮತ್ತೆ ಹಾ
ನನ್ನ ಮುಂದೆ.
ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ತತ್ವದರಿಗೂ ತಕ್ಕಂತೆ ಹುಡುಗ ನೀನು ಹುಡುಗ, ನೀನು ಹುಡುಗ, ಹುಡುಗ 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 ನೀನು, ನೀನು ಹುಡುಗ ಹುಡುಗ ನೀನು ಹುಡುಗ ನೀನು ಹುಡುಗ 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 ನೀನು ನಿನ್ನ ಬೆಡಗಿನ ನೋಡಿಯ, ಬೆಡಗಿನ ನೋಡಿಯ ಹುಡುಗ ನೀನು, ನೀನು ಹುಡುಗ ಹುಡುಗ ನೀನು, ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ, ಬೆಡಗಿನ ನುಡಿಯ ಕಟ್ಟಿಡು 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 ನಮ್ಮ ಹಯವ ಬಿಡು ಬೆಡಗಿನ ನುಡಿಯ ಕಟ್ಟಿಡು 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 ನಮ್ಮ ಹಯವ ಬಿಡು.
ಹೌದಾ?
ಪಡೆ ಸಹಿತೀಗ ನಮ್ಮೊಡನೆ ತೆರಳು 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 ಪಡೆ ಸಹಿತೀಗ ನಮ್ಮೊಡನೆ ತೆರಳು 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 ಒಡಗೊಮ್ಮೆ ಧನವ ಕೊಡು ನಿನ್ನ ಒಡಗೊಮ್ಮೆ ಧನವ ಕೊಡು ಒಡಗೊ
ಹುಡುಗ ಈಗ ನಮ್ಮೊಡನೆ
ಪಡೆದಾಗಿದೀಗ ನಮ್ಮೊಡನೆ ತೆರಳು ನಿನ್ನ ಒಡಗೊಮ್ಮೆ ಧನವ ಕೊಡು ನಿನ್ನ ಒಡಗೊಮ್ಮೆ ಧನವ ಕೊಡು.
ಪಡೆದ ಇದೀಗ ನಮ್ಮೊಡನೆ ತೆರಳು
ಇಲ್ಲ,
ಒಡಗೊಂಬೆ ಧನವ ಧನವ ಕೊಡು ಧನವ ಕೊಡು ಧನವ ಕೊಡು ನಿನ್ನ ಒಡಗೊಂಬೆ ಧನವ ಕೊಡು ಹಯವ ಬಿಡು ಧನವ ಕೊಡು ಹಯವ ಬಿಡು.
ಓ ಹುಡುಗ,
ಪಡೆದ ಇದೀಗ ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆ ಧನವ ಕೊಡು ನಿನ್ನ ಒಡಗೊಂಬೆ ಧನವ ಕೊಡು. ಪಡೆದ ಇದೀಗ ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆ ಧನವ ಕೊಡು.
ಸಂತೋಷವಾಯಿತು.
ನಾನು ಹೇಳಿರುವಂತಹ ಪ್ರಶ್ನೆಗೆ ಥಟ್ಟನೆ ಉತ್ತರ ಕೊಟ್ಟರೆ ಸಾಕು.
ಹಾ, ಹೇಳೋಣಪ್ಪ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡೋಣ. ನೀನಷ್ಟು ಮಾತಾಡ್ತೀನಿ, ನಾನು ಸ್ವಲ್ಪ ಮಾತಾಡೋಣ
ಹಾ, ನೀವು ಮಾತಾಡ್ಬೇಕಪ್ಪ.
ಅಲ್ಲ?
ಹಾ, ನಿರೀಕ್ಷೆ ಎಲ್ಲರೂ ನಿಮ್ಮ ಮಾತೇನು ಅಂತ.
ಅದು ಬೇಡ, ಅದು ಬೇಡ.
ಹಾ,
ಈ ಜಾತಿ ಉಬ್ಬಿಸೋರ್ನ ಬಹಳ ಜನರನ್ನು ನೋಡಿದ್ದೇನೆ.
ಅಲ್ಲ, ಹಾಗಲ್ಲ,
ನಾನು ಉಬ್ಬಿಸಿರೋ ಉಬ್ಬುವನು ಅಲ್ಲ.
ಮತ್ತೆ ಈಗ ಈ ಹೊತ್ತಿಗೆ ಇಷ್ಟೊತ್ತಿಗೆ ನಿನ್ನನ್ನು ನಾನು ಉಬ್ಬಿಸ್ಲಿಕ್ಕೆ ಉಂಟ?
ಅಲ್ವಾ?
ನಿನ್ನ ನಾನು ಉಬ್ಬಿಸಿದ್ದರಿಂದ ನೀನು ದೊಡ್ಡದಾಗುವುದಲ್ಲ, ಸಣ್ಣದಾಗುವುದು ಉಂಟ?
ಅದನ್ನು ವಿಚಾರ ಉಂಟ ಇಲ್ವೇ ಇಲ್ಲ.
ಹಾ ಹಾ
ಆದರೆ ನಿನ್ನ ಉತ್ಸಾಹ ಬಹಳ ಸಂತೋಷವಾಯಿತು.
ಹಾ
ಯಾಕೆಂದರೆ ಜೀವನದ ಅನುಭವ ನನಗೆ ಬಹಳ ದೊಡ್ಡದು.
ಹೌದು.
ಉಲ್ಲಾಸ ಉಲ್ಲಾಸ, ಏನು ಉಲ್ಲಾಸ ನಿನ್ನದ್ದು!
ಹ್ಮ್, ಅಲ್ವಾ?
ಈ ಸೇನೆಗೆ ನಾಯಕ ನೀನೇ ಅಲ್ವಾ?
ಹೌದು.
ಹಾಗಾದ್ರೆ ಉಲ್ಲಾಸ ನಾಯಕ.
ಯಾಕೆ ನೀವು ನಿಮ್ಮಂಥವ್ರು ಎದುರಿಗೆ ಬಂದಾವಾಗ್ಲೂ ಈ ಉಲ್ಲಾಸ ಇಷ್ಟು ಉಲ್ಲಾಸ ಮಾಡದೇ ಇದ್ರೆ ಆಗ್ತದಾ?
ಹಾ, ಒಳ್ಳೇದಪ್ಪ, ಇದು ನಿನಗೆ ಹುಟ್ಟೂರು.
ಹಾ ಹೌದು,
ಉತ್ಸಾಹ ತೋರಿದರೆ ತಪ್ಪಲ್ಲ.
ಅಲ್ವೇ ಅಲ್ಲ.
ನಾನು ಹುಟ್ಟೂರಿನಲ್ಲಿ ಎಷ್ಟು ತೋರಿಸಿದ್ದೇನೋ ಬಿಟ್ಟಿದ್ದೇನೋ ಗೊತ್ತಿಲ್ಲ, ಆದರೆ ವಿಶ್ವದಾದ್ಯಂತ ನಾನ್ಯಾರು ಎನ್ನುವುದು ಗೊತ್ತಿದೆ.
ಸರಿ. ಹಾ, ಯಾಕೆ ವಿಶ್ವನಾಥನೇ ನಿಮ್ಮೊಟ್ಟಿಗಿದ್ದಾನೆ.
ಹೌದು ಹೌದು, ಬೇಕು.
ಹಾ ಹಾ ಹ್ಮ್ ಹಾ ಹಾ,
ಆದರೆ ಒಳ್ಳೆ ಪ್ರತಿಭಾನ್ವಿತ, ಹಾಗಂತ ಅಷ್ಟೇ ಮೇಧಾವಿ ಅಂತ ಹೇಳಲಿಕ್ಕಾಗೋದಿಲ್ಲ.
ಯಾಕೆ?
ನೀನು ಆಡಿದ ಮಾತು
ಹಾ, ಅನುಭವದ ಕೊರತೆ ಉಂಟು ಅಂತ ಹೇಳುದು.
ಸಹಜ.
ಹಾ, ಸರಿ.
ಅದಕ್ಕೆ ವಯಸ್ಸು ಒಂದು ಮಾನದಂಡ ಆಗ್ತದೆ.
ಪ್ರೌಢತೆ ಬೇಕು ಅಂತಾದ್ರೆ ಹಾಗೆ.
ಹೌದೌದು, ಬರೇ ಅಧ್ಯಯನ ಒಂದು ಸಾಕಾಗುವುದಿಲ್ಲ.
ಹಾ ಹಾ,
ದೊಡ್ಡವರು ಹೇಳಿದ್ದು ಕೇಳಲಿಲ್ಲ ನೀನು. ಕೋಶ ಓದಬೇಕು, ದೇಶ ಸುತ್ತಬೇಕು.
ವ್ಯಕ್ತಿಯ ವ್ಯಕ್ತಿತ್ವದ ಅಳತೆಗೋಲು ಕಳೆದ ಮಳೆಗಾಲವೋ ಬೆಳೆದ ಆಕಾರವು ಎರಡು
ಹಾ, ಆ ಥರವೂ ಅಲ್ಲ, ಅವನ ಜೀವನದ ಅನುಭವಗಳೇನು?
ಸಾಧನೆ ಅಲ್ವಾ?
ಹೌದು ಹೌದು, ಹುಟ್ಟೂರು ಇಂತಹ ಪ್ರತಿಭಾನ್ವಿತ ಇಲ್ಲಿ ನನ್ನ ಮುಂದೆ ಎದುರಾದನಲ್ಲ, ಬಹಳ ಸಂತೋಷ ಪಡ್ತೇನೆ.
ಹಾ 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 ಹಾ, ನಮಗೆ ಬಹಳ ಹಿಂದೆ ಆಸೆ ಇದ್ದಿತ್ತು, ಆದರೆ ಅವಕಾಶಗಳು ಸಿಗಲಿಲ್ಲ.
ಆದರೆ ಏನು ನೋಡು, ಯೋಗ ಇದ್ದರೆ ಕೊಟ್ಟಾನು ಅಲ್ವಾ?
ಹಾ ಹಾ, ಅಲ್ವಾ? ಹಾ,
ಯೋಗವೂ ಬೇಕು, ದೈವಾನುಗ್ರಹವೂ ಬೇಕು.
ಅದೃಷ್ಟ ಸರಿಯಾಗಿರ್ಬೇಕು.
ಹೌದು, ಎಲ್ಲ ಯೋಗ ಅಂದ್ರೆ ಅಲ್ಲ.
ಹೌದು ಹೌದು.
ಆದರೆ ಅರ್ಜುನ ನಾನೇ ಎಂದು ತಿಳಿದ ಮೇಲೂ ಬಿಟ್ಟು ಪೋಪೆಯ ಬಿಡಿಸುವೆನೆಂಬ ಬಿಂಕವು ಅಲ್ಲ.
ಹಾ ಹಾ ಹಾ, ಉಂಟಾ? ಹಾ.
ಅಶ್ವಮೇಧ ನೀವು ಮಾಡಿರ್ಲಿಕ್ಕಿಲ್ಲ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.